ಯಪ್ಪ, ಏನು ಮಳಿಯಪ್ಪ ಇದು! ಏನು ಹೊರಗೆ ಭಾಳ ಅಂದ್ರೆ ಭಾಳ ಚಳಿ ಐತಿ. ಈಗ ಆಕಿದು ಡೆಲಿವರಿ ಆಗಿರೋದಕ್ಕಪ್ಪ ಎಂಥ ಜುನು ಜುನು ಅಂತಂದ್ರೆ ಕೂಸಿಗೆ ತಂಡಾಗತ್ತೆ ತಂಡಾಗತ್ತೆ ಅಂತಂದು ಬೆಚ್ಚ ಕುಂದ್ರದ ಕಷ್ಟ ಆಗೈತಿ ನೋಡಪ್ಪ. ಹ್ಞೂ, ಬಾರಪ್ಪ ರಾಜು, ಬಾ. ಹೆಂಗದಾರ ಇಬ್ರು ತಾಯಿ ಮಗು? ನೆಗಡಿ ಗಿಗಡಿ ಆಗಿತ್ತು, ಒಂದು ಸ್ವಲ್ಪ ಹುಷಾರಿರು ಅಂತ ಹೇಳಪ್ಪ ನೀನು ಹೆಂಡ್ತಿಗೆ. ಹ್ಞೂ ಅಪ್ಪ, ಅದ ಕಷ್ಟ ಬಿಟ್ಟೈತಿ. ಹಿಂಗೆ ಮಳಿ ಬಂದ್ರೆ ಯಾರಪ್ಪ ಜೀವನ ಮಾಡ್ತಾರ? ಏನು ಬೆಳಗ ಮುಂಜಾನೆ ಯೋಗಕ್ಕೆ ಹೊಂಟೀನಿ, ಹಂಗೆ ಹಚ್ಚಿ ಹಲೆ ಅಂತು ಮಳಿ. ಮತ್ತೆ ಹೋಗಿ ಮಕ್ಕೊಂಡೆ. ಎಲ್ಲ ನಾನು ಹೊಲ್ಗಿಲ್ ತಿಕ್ಕೊಂಡು ಚಂದಾಗ ರೆಡಿಯಾಗಿ ನಾ ಹೊಂಟೀನಿ ಯಪ್ಪ. ಅಂತದ್ರಾಗನ ಹೆಣ್ಮಕ್ಳು ಗುಡಿಗೆ ಹೋಕ್ಕಾರ ಖರೇನ. ಏನು ಮೂರು ಗಂಟೆ ನಾಲ್ಕು ಗಂಟೆಗೆ ಎದ್ದೇಳ್ತಾರ. ಮೂರು ಗಂಟೆಗೆ ಎದ್ದು ಮೂರು ಗಂಟೆಗೆ ಒಬ್ರೊಬ್ರು ಗುಡಿಯಾಗ ಇರ್ತಾರ. ಖರೇನ ನಮ್ಮ ಕೈಲಾಗದಲ್ಲಪ್ಪ ಯಪ್ಪ, ಹೆಣ್ಮಕ್ಳ ಖರೇನ ಗ್ರೇಟ್. ಹ್ಞೂ, ಚಂದ ಚಂದ ಸೀರೆ ಉಟ್ಕೊಂಡು ಎಷ್ಟು ಚಂದ ರೆಡಿ ಅಕ್ಕರಂತಿದಿ. ಇವತ್ತು ನೀಲಿ ಅಂತ ಕಲರ್, ಅದಕ್ಕೆ ನಿಮ್ಮವನು ಗುಡಿಗೆ ಹೋಗಿ ಬಂದಾಳಪ್ಪ. ಈಗ ನೀಲಿ ಸೀರೆ ಉಟ್ಕೊಂಡು ಬರ್ತಾವಳ ಈಗ. ಲೇ ಸವಿತಾ, ಲೇ ಸವಿತಾ.
ಹ್ಮ್ ಲೇ ಸವಿತಾ ಬಂದ್ ನೋಡ್ರಿ. ಏನ್ರಿ ರಾಜಣ್ಣ, ಯಾವ ಬಂದೆಪ್ಪ? ಆರಾಮದಾಳನ? ಹೆಂಗದಾಳ?
ಹ್ಞೂನವ್ವ, ಲಕ್ಷ್ಮೀನೂ ಆರಾಮದಾಳ, ಕೂಸು ಆರಾಮೈತಿ. ಮತ್ತು ಹೆಸರಿಡೋದು ಎಲ್ಲಾನು ಆತಲ್ಲ, ಕರ್ಕೊಂಬಂಬಿಡ ನಾನು ಕೂಸ್ನ.
ಓ, ಒಂದ್ ಮೂರ್ ತಿಂಗಳರ ಅಲ್ಲಿ ಇರ್ಲಲ್ಲ, ಏನ್ ಹೆಂಡತಿ ಮಗಳನ್ನ ಬಿಟ್ರಕ್ಕಾಗಲ್ಲ ನಿನಗೆ? ಆ?
ಹಂಗಲ್ಲವ, ಮತ್ತು ಬರ್ತಿ ಅಂತ ಆಕಿನೂ, ಮತ್ತು ಅದಕ್ಕೆ ಅನ್ಯ.
ನಂಗೆ ಗೊತ್ತೈತ್ಲ, ಯಾ ಹೆಣ್ಮಕ್ಳುನು ಚಂದಗ ಬಾಣಂತನ ಮಾಡ್ಸ್ಕೊಂತಾರ. ಯಾರು ಗಂಡ ಮನೆಗೆ ಬರ್ತೀನಿ ಅನ್ನೋದಿಲ್ಲ, ಇಲ್ಲಿ ಬಂದ್ರ ಆಗೋದಿಲ್ಲ. ತವ್ರ ಮನೆಗೆ ಇದ್ದಂಗ ಅದ್ ಏಟ ನಾನ್ ನೋಡ್ಕೊಂತೀನಿ ಅಂದ್ರೂ ತಾಯಿ ನೋಡ್ಕೊಂಡಂಗ ಆಗಂಗಿಲ್ಲ. ಲಕ್ಷ್ಮಿ ಅಲ್ಲೇ ಇರ್ಲಿ, ನನ್ ಜೀವ ತಿನ್ಬಾರ್ದು ನೀನು, ನಡಿ.
ಹ್ಞೂ ಸರಿ ಆಯಿತು. ಒಂದೂವರೆ ತಿಂಗಳಿಗೆ ಕರ್ಕೊಂಬರ ನಾನು. ನಿಮ್ಮವ್ವ ಹೆಂಗೆ ಹೇಳ್ತಾಳ ಹಂಗೆ ಕೇಳು. ಏನು ನಮ್ದು ಮರ್ಯಾದೆ ಉಳಿತೈತಿ, ನಿಂದು ಮರ್ಯಾದೆ ಉಳಿತೈತಿ. ಹಂಗೆ ನೀ ಮಾಡಿದೆ ಅಂದ್ರೆ ನೋಡೋರನ್ನು ಬೇರೆ ಥರನ ಮಾತಾಡ್ತಾರ. ನಡಿ, ಕೈ ಕಾಲು ಮುಖ ತಕೊಂಬ, ಚಾಕಿಡ್ತಾಳ. ಹೋಲೆ ಆ, ಸವಿತಾ, ಚಾಕಿಡ್ ಹೋಗು.
ಹ್ಮ್ ಚಾಕ್ ಇಡ್ತೇನೆ. ನಾ ಮಕ್ಕೊಂತೀನ್ರಪ್ಪ, ನನಗಂಕರು ಸಾಕಾಗೈತಿ. ನೀವು ನೋಡಿದ್ರ ಆರಾಮ್ ಎದ್ದೇಳ್ತೀರಿ. ನಾನು ಇವತ್ತು ಎರಡೂವರೆಗೆ ಇದ್ದೀನಿ. ಎಲ್ಲ ಅಂಗ್ಳಗ ಸಂದ್ ಮೂರುವರೆ ನಾಲ್ಕು ಕುಡಿಯಾಗದೀವಿ. ಏನು ಗದ್ಲಂತೀರಿ ಅಬ್ಬಾ ಬಾಬಾ. ಮುಂಜಾನೆ ನನಗಂಕರು ನಮ್ಮೂರಾಗ ಇಸಕ್ಕೊಂದ್ ಮಂದಿನ ಬರ್ತಾರ ಗುಡಿಗೆ ಅನ್ಸ್ಬಿಡುತ್ತೆ. ಹಾ.
ಅಲ್ಲ, ನೀನ್ ಹೆಂಗ ದೇವ್ರ ಭಕ್ತೆ ಹಂಗ ಊರ್ ತುಂಬಾ ಭಕ್ತರಿರ್ತಾರ. ಅವ್ರ ಯಾರು ಹೋಗೋದ್ ಬೇಡ, ಪೂಜೆ ಮಾಡೋದ್ ಬೇಡ ಅಂದೇನ? ನೀನ್ ಒಬ್ಬಕ್ಕೆ ಹೋಗ್ ಪೂಜೆ ಮಾಡ್ಬೇಕನ? ನಿಂದು ಬಾರಿ ಬಿಡು. ಅವರು ನಿನ್ನಂಗ ಯೋಚನೆ ಮಾಡ್ತಾರ, ಇಡೀ ಊರ್ ತುಂಬಾ ಏನ್ ಜನ ಮಕ್ಕಂಡಾರ ಏನ್ ಎಲ್ಲಾರು ಗುಡಿಯಾಗ ಅದಾರ ಅಂತಂದ್. ನಡಿ ನಡಿ, ನಿನ್ನೇನ್ ಹೋಗಂತಿರ್ತೀವೇನ? ಯಾಕ ದೇವ್ರ ಆಮೇಲೆ ಇನ್ನೊಂದ್ ಸ್ವಲ್ಪ ಹೊತ್ತಾಗ ಹೋದ್ರ ಒಲ್ಲೆ ಅಂತಾನ. ನೀವು ಮುಂಜಾನೆ ಎದ್ದನ ಸಿಗ್ಲೇನ ಬಾ ಅಂತಾನ. ಬನ್ನಿ ಮಕ್ಕಳಮ್ಮ, ಏನು ಅತಿ ಮಾಡ್ತೀರಿ ನೀವು?
ಹ್ಮ್ ಹೌದೌದು, ಅತಿ ಮಾಡ್ತೀವಿ. ಅದ ನೀವು ಏನಾರ ಎಲ್ಲಾರ ಇರ್ತಾವಲ್ಲ, ಹೊಂಟ್ರಂದ್ರ ಮುಂಜಾನೆ ಮೂರಕ್ಕೆ ಎದ್ದು ಹೋಗಿರ್ತೀರಿ. ಅವಾಗ ಆ ತಮ್ದಾದ್ರ ಹಿಂಗ, ನಮ್ದಾದ್ರ ಹಿಂಗ, ಬಾರಿ ಇದಿರಿ ನೀವುನು.
ಏ ಆತ್ ನಡಿಯೋ ಮಾರಾಯ, ಏನ್ ಜೀವ ತಿಂತಿದಿ? My dear mother mother, ನಮಗೆ ಚಾ ಕೊಡು ಕೊಡು. ತಂಡ್ಯಾಗ ಬಂದೀನಿ, ಚಾ ಕೊಡು ಬಾಬೇ.
ನಡಿಲ ಕೈಕಾಲ್ ಮಕರ ತಕ್ಕ.
ಏ ನಿಮ್ಮ ಮೌನ, ಜಳಕ ಮಾಡೇ ಬಿಟ್ಟಿನಲ್ಲಿ ನೀನೇನು ಮತ್ತೆ ಮಳಿ ಬಂದ್ಗಿಂದಿತ್ತು, ಮಧ್ಯಾಹ್ನ ಮಳಿ ಬರುತ್ತಾನ ಅಂತ ನಾ ಓಡ್ಕೊಂಡ್ ಬಂದೀನಿ. ಮತ್ತೆ ಜಳಕ ಮಾಡಿ ಬಂದಾತಾಗ ಮಕ ತಗೋಬೇಕಂತ. ಏ ನಿನ್ನ ಒಲ್ಲೆ, ನಾ ಕಾಲು ತಕೊಳೋದಿಲ್ಲ, ಗಾಡಿ ಮೇಲೆ ಬಂದೀನಿ ಆರಾಮ್. ನಾನು ತಣ್ಣ ಕಿವಿ ನಾವೆಲ್ಲ ಮಂಜುಗಟ್ಟುಗೆವು. ಒಂದಿಟ್ಟು ಬಿಸಿ ಬಿಸಿ ಚಾ ಮಾಡ್ಕೊಡ್ತಾಳ ಅಂದ್ರ ಮಕ ತಗೋಬೇಕಂತ. ಮತ್ತೆ ಕ್ಷಣಕ್ಕ ಹೊಗ್ಗ ನಿಮ್ಮವನ ಒಲ್ಯಾನ. ಓಹೋ ಯಾವ ಬಂದ್ರಿ ಹೊಸಪ್ಪ? ಈಗ ಬಂದಣ್ಣ. ನೀನೇನು ಈಗ ಹೊಂಟಿಯ ತಯಾರಾಗೇನು ಬಂದೆ ಮನಿಗೆ? ಏ ಬಂದ್ಯಪ್ಪ, ಅವ ನನ್ನ ಫ್ರೆಂಡ್ ಅದ ನನ್ನ ಶ್ರೀಕಾಂತ, ಅವ್ರ ಊರಾಗ ವಸ್ತಿ ಇದ್ನ್ಯಾನ. ಎಲ್ಲಿರ್ತಾನೀಗ ಆತ ಶ್ರೀಕಾಂತ? ಹ್ಮ್ ನಮ್ಮ ಇವ ಅದಾನಲ್ಲ ಸಂಜು, ಆ ಊರಾಗಿರ್ತಾನ.
ಹೌದಲ್ಲ, ಅಲ್ಲಿ ಹೋಗಿದ್ದೆ ನೀನು? ಸಂಜೆನವ್ರಿಗೆ ಹೋಗಿದ್ದೆ?
ಭೆಟ್ಟಿ ಆದ್ ನಾನು? ಹ್ಞೂಪ, ಭೆಟ್ಟಿ ಆದ. ಒಂದು ಖುಷಿ ವಿಚಾರ ಐತಿವಾ, ನೀ ಹೇಳಿದ್ದೆಲ್ಲ ಅವಂಗೊಂದು ಏನಾರ ದಂಧೆರ ಹಚ್ಚಲೋ, ಮತ್ತು ಅವಂಗೂ ಒಂದು ಕಿರಾಣ ಅಂಗಡಿ ಹಾಕಿ ಕೊಡು ನಮ್ಮೂರಾಗರ ಅಂದೆಲ್ಲ. ಅದಕ್ಕೆ ಮತ್ತು ನಾನು ಒಂದು ನಿರ್ಧಾರ ಮಾಡಿದೆ. ಅವ ಶ್ರೀಕಾಂತ ಅದು ಪಾರ್ಟಿ ಹಾಲ್ ಮಾಡಿ ಬರ್ಡೇ ಪಾರ್ಟಿ ಆ್ಯನಿವರ್ಸರಿ ಏನಾರ ಸಣ್ಣ ಪುಟ್ಟ ಫಂಕ್ಷನ್ನು ಮಾಡ್ತಾರೆ ನೋಡು, ಒನ್ ಅವರ್ಗೆ ಇಷ್ಟ ಅಂತ ಅಂತಾರಲ್ಲ, ಹಂಗತ ಮಾಡೋಣ ನೀನು ಬಾ ಅನ್ನ.
ಹಾ ಹೌದಾಳ, ಮೊನ್ನೆ ಆಕಿ ಈಕಿ ಸರೋಜನ್ ಮಗಳು ಗಾಯತ್ರಿ ಆಕಿದ ಹಾ ಆಕಿ ಆಕಿ ಆಕಿದಲ್ಲೇನ ಇಟ್ಕೊಂಡಿದ್ರು ಸೀರಿಕಾರಣ. ಒಂದ್ ಎರಡ್ ತಾಸು ಊಟನ ತಗೊಂಡೋಗಿದ್ರು, ಆ, ಈ- ಅಲ್ಲೇ ಮಾಡಿ ಬಂದ್ರು. ಹೌದಾಳ?
ಏ ನಾವು ಶ್ರೀಮಂತ ಗಿಮಂತಕ್ಕ ನಾಮಕರಣಕ್ಕೆಲ್ಲ ಕೊಡೋದಿಲ್ಲ, ಯಾಕಂದ್ರ ಲೈಟಾಗಿ ಏನಾರ ಸ್ನ್ಯಾಕ್ಸ್ ವ್ಯವಸ್ಥೆ ಮಾಡ್ತೀವಿ. ಈ ಊಟ ಗಿಟ್ಟದ್ದು ವ್ಯವಸ್ಥೆ ನಮ್ಮ ಕೈಲಿ ಆಗೋದಿಲ್ಲ. ಅವ್ರಿಗೆ ಮಾಡಕ್ ಕೊಟ್ರ ಇಲ್ಲೋಡಿಲ್ಲಿ ಎಲ್ಲ ಗಲೀಜು ಮಾಡ್ತಾರ, ಆಗೋದಿಲ್ಲ ಅದು. ಆ, ಇದು ಬರೀ ಬರ್ಡೇ ಪಾರ್ಟಿ ಆನಿವರ್ಸರಿ ಆಮೇಲೆ ಏನ್ರ ಸಣ್ಣ ಪುಟ್ಟ ಖುಷಿ ವಿಚಾರ ಸೆಲೆಬ್ರೇಷನ್ ಮಾಡಕ್ಕೆ ಕೇಕ್ ಕಟ್ ಮಾಡಿ ಮಾಡ್ತಾರಲ್ಲ ಅಂಥದಕ್ಕೆ ಮಾತ್ರ ಒಂದು ಸಮೋಸ, ಒಂದಿಷ್ಟು ಫ್ರೆಂಚ್ ಫ್ರೈಸು, ಗೋಬಿ ಗಿಬಿ ಏನಾರ ವ್ಯವಸ್ಥೆ ಮಾಡೋದು ಅವ್ರು ಹೇಳಿದ್ರ. ಮಾಡೋದಾದ್ರ ನಾನ ಮಾಡ್ತೀನಿ, ಆ, ಇಲ್ಲ ಅಂದ್ರ ಶ್ರೀಕಾಂತ, ಇಲ್ಲ ಅಂದ್ರ ಸಂಜುನು ಹಾಕೊಳ್ಳೋಣ ಅನ್ಕೊಂಡಿವಿ. ಶ್ರೀಕಾಂತನು ಮತ್ತು ಅವು ಅದು ಇದು ಅಂತಂದು ಹೊಕ್ಕನ, ಅದೇನ ಚೈನ್ ಸಿಸ್ಟಮ್ ಬಿಸ್ನೆಸ್ ಮಾಡ್ತಾನಲ್ಲ ಅವನು ಇರೋದಿಲ್ಲ. ಮತ್ತು ನಾನು ಇಲ್ಲಿ ಕಿರಾಣ ಅಂಗಡಿಯಾಗ ಬಿಸಿ ಇರ್ತೀನಿ, ಮತ್ತು ನಾನು ಗಿರಾಕಿ ಇರ್ತಾವೆ. ಫೋನ ಬಿತ್ರಿ, ಹೆಂಗೆ ಬಿಟ್ಟು ನನಗೆ ಗೊತ್ತಿಲ್ಲ ನನಗೆ. ಬಹುಶಃ ನೀವು ಡಿ ವಿ ಡಿ ಬಿ ಅಂತ ಕೇಳ್ತಾ ಇಲ್ಲ, ಗೊತ್ತಿಲ್ಲ ಹಂಗ. ನಮ್ಮ ಅವ್ವಂದು ಮೊದಲ ಫೋನು, ಯಾರು ಹೇಳ್ಬೇಡ್ರಿ.
ಹೌದಾ? ನಮ್ ಸಂಜೆ ಫೋನ್ ಅದ್ನ ಅವನ ಹತ್ರ ಮಾತಾಡ್ಬೇಕಿಲ್ಲ, ನಮ್ಮ ಹತ್ರ ಮಾತಾಡ್ತಿಯಲ್ಲ.
ಯವ್ವ ಅಲ್ಲೇ ಸಿಕ್ಕ ಅವ ಸಿಕ್ಕುಳ್ಳೆನ ಹಂಗ ಏನ್ ಮಾಡ್ತಿ ಏನಂತ ಕೇಳಿದಾಗ ಏನು ಇಲ್ಲ ಅಂದ್ನಲ್ಲ ಇವ ಸಂಜು. ಇವ ಶ್ರೀಕಾಂತ್ ಅವಾಗ ಅಂದ್ಬಿಟ್ಟ, ನಿಮ್ ನಿಮ್ ತಮ್ಮ ಇರ್ತಾನ ಅಂಗಡ್ಯಾಗ, ನಿಮ್ ತಮ್ಮನ ಹಾಕೊಂಬಿಡು, ಪೂರಾ ಅವಂಗ ಬಿಟ್ಬಿಡು ಅದನ್ನ ಅಂತಂದ. ಮತ್ ನಾ ನನಗೂ ಅದು ಚಲೋ ಅನಿಸ್ತು, ಅದಕ್ಕೆ ಹ್ಞೂ ಅಂದೀವಿ. ಅವನು ನಾಳೆಯಿಂದ ಬರ್ತೀನಿ ಅಂದಾನ. ನಾಳಿಂದನ ಎಲ್ಲ ಇಂಟೀರಿಯರ್ ಮಾಡಿಸ್ಬೇಕು, ಅದೊಂಚೂರು ಡೆಕೋರೇಷನ್ ಮಾಡೋದು ನೋಡ್ಕೊಳಪ್ಪ ಹೆಂಗೆಂಗೆ ಏನೇನು ಅಂತಂದು ರೊಕ್ಕದೆಲ್ಲ ನಾ ವ್ಯವಸ್ಥೆ ಮಾಡ್ತೀನಿ. ಮತ್ತಿಬ್ರು ಹಾಕಕತ್ತೀವಿ, ನಾನು ಹಾಕ್ತೀನಿ, ನೀನೇನು ರೊಕ್ಕ ಕೊಡಬೇಡ ಅಂತ ಹೇಳಿ. ಮತ್ತು ರೊಕ್ಕ ಇಲ್ಲಿ ಅಣ್ಣ, ಮತ್ತೆ ಮತ್ತೆ ಹೆಂಗೆ ಮಾಡೋನು ಅಂದ ಅವನು ಪಾಪ. ಹ್ಮ್.
ಚಲೋ ನೋಡೋಣ, ಭಾಳ ಚಲೋ ಅದು. ಒಂದ್ ತಾಸಿಗೆ ಆರ್ನೂರು ರೂಪಾಯಿ ಹಂಗತ. ತಿಂಗಳಿಗೆ ದಿನಕ್ಕೆ ಒಂದು ಮೂರ್ನಾಲ್ಕು ಬರ್ಲಿ, ಒಂದೊಂದು ತಾಸು. ಅವ್ರು ಇನ್ನು ಎರಡು ತಾಸು ಇರ್ತಾರಂದ್ರೆ ಎರಡು ತಾಸಿಗೆ ಹನ್ನೆರಡು ನೂರು ರೂಪಾಯಿ. ವ- ಈಗ ಮೊನ್ನೆ ನಾವು ನಮ್ಮ ದೋಸ್ತಂದು ಬರ್ಡೇ ಮಾಡಿದ್ವಿ. ನಾವು ಲಘು ಹೋಗಿವಿ. ಈಗ ಹತ್ತು ಗಂಟೆಗೆ ಅಂದರಂತ ಅನ್ಕ ಹಂಗ ಸುಮ್ಮನೆ ನಾವು ಸಂಜೆ ಮುಂದೆ ಆರು ಗಂಟೆಗೆ ಹೋಗಿದ್ವಿ. ಸಂಜೆ ಮುಂದೆ ಆರು ಗಂಟೆಗೆ ಅಂತ ಹೇಳಾರ, ನಾವು ಆರು ಗಂಟೆಗೆ ಹೋಗ್ಬಿಟ್ಟಿವಿ. ಆರು ಗಂಟೆಯಿಂದ ಟೈಮ್ ಚಾಲು ಅಲ್ಲಿ. ನಾವೆಲ್ಲ ಹೋಗಿ ರೆಡಿ ಮಾಡೀವಿ. ಅವ ಬರವ, ಅವ್ನ ಹಿಂದೇನ ಕೇಕ್ ಕಟ್ ಮಾಡ್ಸಿದ್ಲಂತ, ಅವ ಎಂಟಕ್ಕೆ ಬಂದಾನ. ಮತ್ತ ಮೂರು ತಾಸಿಂದ ರೊಕ್ಕ ಕೊಟ್ಟು ಬಂದೀವಿ ನಾವು.
ಹೌದನ್ಲ, ಚಲೋ ಆದ್ರ ಸಾಕ್ ಬಿಡ್ಲಾ. ನನಗಂತರೂ ಆ ಹುಡುಗನ್ ಮಕ ನೋಡಕ್ಕಾಗೋಲ್ದು. ಫೋನ್ ಮಾಡಿ ಹೇಳಿದ್ನಲ್ಲ, ನೀನು ಫೋನ್ ಮಾಡಿದ್ನಲ್ಲ, ಗೋಳಾಡ್ತಪ್ಪ, ತಿನ್ನಕ್ ಕೊಡಲ್ಲಂತ ಉಣ್ಣಕ್ ಕೊಡಲ್ಲಂತ.
ಅನುಭವಿಸ್ಲಿ ಬಿಡು, ಅನುಭವಿಸ್ಲಿ. ನಾಯಿ ಅಂತವ ನಾವೇನ್ರ ಹೋಗಂತ ಹೋಗಂತಿದ್ವೇನ? ಆ ಹೆಣಗ ಊರ್ ಹೆಣಗ ಹಿಂದಿ ಮೇಲೆ ತಗೊಂಡು ಹೋಗ್ಯಾನ ಆ ಬಕ್ಕಳ ಅವ್ಗಿನ್ನ ಊರಾಡ್ಯಾಗ.
ಒಟ್ಟು ನನ್ನ ಮಗ್ಗನ ಏನಾರ ಅನ್ಲಿಲ್ಲ ಅಂತ ನಿಮ್ಗೆ ಸಮಾಧಾನ ಆಗುದಿಲ್ಲಲ್ಲ? ಆ
ಊರಾಗಿಲ್ಲಾರ್ದ ಮಗ, ಊರಾಗಿಲ್ಲಾರ್ದ ನಿನ್ ಗೋಳಾಟ. ನಡಿ ಸಾಕು.
ಹೆಂಗ ಬಿಡ್ಲಾ ಮಂಜು, ಹೆಂಗ ಅವಂಗೊಂದ್ ಜೀವನ ಸರಿ ಆದ್ರೆ ಸಾಕು. ನಾಳೆ ಬಂದಂದ್ರೆ ಕರ್ಕೊಂಬ ಮನೆಗೆ, ಏನಾರ ಹೋಳಿಗೆ ಗಿಳಿಗೆ ಮಾಡ್ತೀನಿ, ಪಾಪ ಬದ್ನಿಕಾಯಿ ಬೋಂಡ ಅಂತ ಮಾಡ್ತೀನಿ, ಎತ್ತಿನ ಹೊಕ್ಕನ ಏನು ಹಂಗ ಹೋಗ್ಬೇಡನ್.
ಹ್ಮ್ ಆತಾಳೆವ, ಹಂಗ ಮಾಡೋಣಂತ.
ಯವ್ವ ನಿಂತ್ಕೋ ಬೇಲಿ. ಹ್ಮ್ ಹೇಳವ, ಏನಾತು? ಅಲ್ಬೇ ಅವ ದೊಡ್ಡವ ಅಷ್ಟು ಮಾತಾಡಕತ್ತಾಳ, ಒಂದ್ ಮಾತು ನೀನು ಏನು ಹೇಳಿಲ್ಲ ಅಲ್ವೇ? ಬಾ ಇಲ್ಲಿ. ಈಗ ನೀ ಸಣ್ಣಕೇನ, ಈಗ ನೀನು ಮದುವೆ ಮಾಡ್ಬೇಕಂತ ವಿಚಾರ ಮಾಡಿವಿಲ್ಲ. ಈಗ ನಾಳೆನೂ ನೀನು ಗಂಡ ಮನ್ಯಾಗದಿ ಅಂದಾಗ ನೀ ಮತ್ತೆ ನಿನಗೊಂದು ಮಾತು ಅನ್ನಕ್ಕೆ ತಪ್ಪಿತ್ತು ಹ್ಞೂ ಅಂತಂದು ಒಪ್ಕೊಂಡು ಅನುಸರಿಸ್ಕೊಂಡು ಹೋಗು. ತಪ್ಪಿಲ್ಲ ಅಂದ್ರ ಅನ್ಸ್ಕಿಂತೀಯ ನಾನು ಬರ್ಬೇಕ ಅಲ್ಲಿ? ಪ್ರತಿಯೊಂದಕ್ಕೂ ನೀನು ತಾಯಿ ತಂದಿನ ಕರ್ಕೊಂಡು ಹೋಗಿ ನಿಂದ್ರಿಸಿದೆ ಅಂದ್ರ ಇತ್ಲಾಗ ನಮ್ದು ಬಾಂಧವ್ಯ ಹಾಳಾಗತ್ತ, ಮತ್ತವು ಜಗಳ ದೀರ್ಘಕ್ಕೆ ಹೋಗುತ್ತ. ಅರ್ಥ ಮಾಡ್ಕೊ ನೀನು. ಅಲ್ಲ ಅಲ್ಲಿದ್ ಬಿಡು, ಅಲ್ಲಿ ಹೆಂಗ ಮ್ಯಾನೇಜ್ ಮಾಡೋಣ. ಈಗ ಈಕಿ ದೊಡ್ಡವಲ್ಲ, ದೊಡ್ಡವನು ಅಲ್ಲ ಸಣ್ಣವನು ಅಲ್ಲ ನೋಡು. ಅಲ್ಲಿ ಏನು ವಿಷಯ ಆಗತ್ತಲ್ಲ ಅದನ್ನೇನು ಹೇಳ್ತಿಯಲ್ಲ ಮಗ, ನಮಗೆ ಹೇಳು, ನಾವು ಮಾತಾಡಕ್ ಬರಲ್ಲ. ಆದ್ರೆ ಅಲ್ಲಿ ನಿಂತು ಮಾತಾಡ್ಬೇಕಾಗಿರಕ್ಕಿ ನೀನ ನೀನ ಸ್ಟ್ಯಾಂಡ್ ತಗೊಂಡು ನೀನ ಮಾತಾಡಿ ನೀನ ಬಗೆಹರಿಸ್ಕೊ ಅನ್ನ. ಯಾವಾಗದ ನಿನಗೆ ಆಗಲ್ಲ, ಅದು ದೌರ್ಜನ್ಯ ಆತು ಹಂಗೆ ಮುಂದಾದಾಗ ನೋಡೋಣಂತ. ಈಗ ನಿಮ್ಮ ದೊಡ್ಡವ್ಗ ಒಂದಿನ ನೀನು ಅನ್ಸ್ಕೊಂತಿದ್ದಿ, ನಾನು ಮಾತಾಡ್ತೀನಿ ಆತು, ನಾನು ನಿನಗೀಗ ಅದೀನಿ, ಸಪೋರ್ಟ್ ಮಾಡ್ತೀನಿ, ಮಾತಾಡ್ತೀನಿ. ನಾಳೆ ನಾಳೆ ಯಾರು ಇರ್ತಾರೆ? ನಾನೆಲ್ಲೇ ಹೋಗಿನಿ ಅಂತಾಳ, ನಾಲ್ಕು ಮಂದಿ ಇದ್ರು ಅನ್ಸ್ಕೊಂಬರ್ತೀಯ ನೀನು ತಪ್ಪಿಲ್ಲ ಅಂದ್ರೂ? ಹಾಂ ಅನ್ಸ್ಕೊಂಬರ್ತಿದಿ ಒಂದು ಇಪ್ಪತ್ತು ಸರಿ ಅಂತಾಳ. ನನ್ನ ಮಗಳು ಆಗ್ಬೇಕಾಗಿದ್ದನು ಹುಡುಗನ್ನ ಕಿತ್ಕೊಂಡು ನಾನು ನಿನ್ನ ಮಗಳು ಮದುವೆ ಆಗತ್ತಾಳ ಅಂತಂದು ಮತ್ತು ನನಗೂ ಸಿಟ್ಟು ಬರುತ್ತಾ, ನಾ ಮಾತಾಡೀನಿ. ಅವಾಗ ನೀನು ನನ್ನ ಮಗಳ ಗಂಡನ್ ನೀ ಕಿತ್ಕೊಂಡಿಯವ ಅಂದಾಗ ಅಂದ್ಲು ಅಂದ್ರೆ ಗಂಡಲ್ಲ ಮದುವೆಯಾಗ ಹುಡುಗನ್ ಕಿತ್ಕೊಂಡಿ ಅಂದಾಗ ನೀ ಹೇಳ್ಬೇಕು, ನೀ ಉತ್ತರ ಕೊಟ್ರ ಅದಕ್ಕೆ ಹೌದಂತಾರ. ಇಷ್ಟ ತಲೆಗಿಟ್ಕೋ, ಇನ್ಯಾವತ್ತೂ ನಾನು ಬರೋದಿಲ್ಲ. ನಿಮ್ಮ ದೊಡ್ಡವ್ ನಿನಗೇನ್ರ ಅಂದ್ರ ಬೇರೆ ಯಾರು ಏನಂದ್ರೂ ನೀನು ಉತ್ತರ ಕೊಡೋದು ಕಲಿ ದೊಡ್ಡಕ್ಕೆ ಈಗ.
ಅಲ್ಲವ, ಕೊಡ್ತೀನಿ ಬಿಡು. ಆದ್ರೂ ದೊಡ್ಡವಾಗ ಮತ್ತೆ ಇಷ್ಟು ದಿನ ದೊಡ್ಡವಾಗ ಏನು ಎದುರು ಮಾತಾಡಿಲ್ಲ. ಹ್ಮ್, ನೀವೆಲ್ಲ ಮತ್ತೆ ದೊಡ್ಡವ್ರಿಗೆ ಎದುರು ಮಾತಾಡಬಾರ್ದು ಅಂತನ ಹೇಳಿದ್ರಲ್ಲ. ಈಗೂನು ದೊಡ್ಡವ್ರಿಗೆ ಯಾರಿಗೂ ಎದುರು ಮಾತಾಡಬೇಡ, ಹ್ಞೂ ಅಂತನ ಅನ್ನು. ಆದ್ರೆ ಅನ್ಯಾಯವಾಗಂದ್ರ ದೌರ್ಜನ್ಯ ಮಾಡಿದ್ರ ಸಹಿಸ್ಕೋಬೇಡ ಅಂತ ಹೇಳಕತ್ತೀನಿ, ತೀತಾ? ಹ್ಞೂ ಸರಿ, ತಿಳಿತು ತಗೋ. ಅದೇನು ತಿಳಿತೈತ ಏನ ನೋಡು. ಆಕಿ ನಿಹಾರಿಕಾ ಎಷ್ಟು ವರ್ಷ ದೊಡ್ಡಕ್ಕೆ ನಿನ್ಕಿನ ಆಕಿ? ಆ ಒಂದು ಆರೇಳು ವರ್ಷ, ಹಾಂ ಏಳು ವರ್ಷನ ದೊಡ್ಡ ಕೇಕಿ, ಹೌದಿಲ್ಲ? ಹಾಂ, ಏನಾಯ್ತು ಏಳೆಂಟು ವರ್ಷ ದೊಡ್ಡ ಕೇಕಿ ಹೆಂಗೆ ಮಾತಾಡ್ತಾ ನೋಡಿ ಇಲ್ಲ, ಎಲ್ಲದಕ್ಕೂ ಒಂದಕ್ಕೊಂದು ಪೋಣಿಸಿ ಒಂದಕ್ಕೊಂದು ಪೋಣಿಸಿ. ಯವ್ವ, ಆಕಿ ದೊಡ್ಡಕ್ಕೆ ಆದ್ರೂ ಮೊದ್ಲಿಂದಾನು ದೊಡ್ಡಮ್ಮನ ಜೊತೆಗೆ ಅದಾಳಲ್ಲ, ಆಕಿಗೆ ಅದು ಎಲ್ಲ ರೂಢಿ ಆಗ್ಬಿಟ್ಟೈತಿ. ಇರ್ಲಿಲ್ಲೇ, ರೂಢಿ ಆಗ್ವಲ್ದಕ್ಕ ನಾನೇನು ಬ್ಯಾಡ ಅನ್ನಲ್ಲ. ಆದ್ರೆ ನಿನ್ ತಲೆಯಾಗ ದೇವ್ರ ಬುದ್ಧಿ ಕೊಟ್ಟಾನಲ್ಲ, ಯೋಚನೆ ಮಾಡಿ ಮಾತಾಡು. ಯಾರ ಹತ್ರ ನೀನು ಅನ್ಸ್ಕೋಬೇಡ. ಇನ್ನೊಂದ್ಸರಿ ಏನ್ರ ತಾಯಿ ಮಗಳು ಮಾತಾಡಿದ್ರ ಅಲ್ಲೇ ಕೆತ್ತಿ ಕೆತ್ತಿ ಬಡ್ದು ಬಾ, ತೀತಾ? ಹ್ಞೂ ಸರಿ. ಆದ್ರೂ ನಂಗೆ ನೀ ಹಂಗೆ ಮಾಡಿದ್ ನೋಡಿ ನಿನಗೂ ನನ್ನ ಮ್ಯಾಗ ನಂಬಿಕಿಲ್ಲ ಅನ್ಸ್ಬಿಡ್ತು ನಂಗೆ ಕರೆನ.